ಹಾಯ್ ವ್ಯೂವರ್ಸ್, ಹೇಗಿದ್ದೀರಿ ಎಲ್ಲರೂ? ಸೊ ನಿಮಗೆ ಈಗಾಗಲೇ ಗೊತ್ತಾಗಿರಬೇಕು, ತಮ್ನೇಲ್ ನೋಡಿದ ತಕ್ಷಣ ಏನಂತೇಳಿ, ಶಾಲಾ ಸಂಸತ್ತು ರಚನೆ ಅಂತೇಳಿ. ಅಂದರೆ ಮಕ್ಕಳಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಪ್ರಾಯೋಗಿಕವಾಗಿ ಮನವರಿಕೆ ಮಾಡಲು ಸಂಸತ್ತು ಎಂದರೇನು, ಅದಕ್ಕೆ ಬೇಕಾದ ಪ್ರಕ್ರಿಯೆ ಏನು, ಚುನಾವಣೆ ಎಂದರೇನು, ಅದಕ್ಕೆ ಬೇಕಾದ ಅರ್ಹತೆಗಳೇನು, ಯಾರೆಲ್ಲ ಸ್ಪರ್ಧೆ ಮಾಡಬಹುದು, ಅದಕ್ಕೆ ಬೇಕಾಗಿರುವ ಅರ್ಹತೆಗಳೇನು, ನಾಮಪತ್ರಿಕೆ ಸಲ್ಲಿಕೆ ಎಂದರೇನು, ನೀತಿ ಸಂಹಿತೆ ಜಾರಿ ಎಂದರೇನು, ಯಾರಿಗೆ ನಾಮಪತ್ರ ಸಲ್ಲಿಕೆ ಮಾಡಬೇಕು ಅಂತ ಎಂಬ ಇವೆಲ್ಲ ವಿಚಾರಗಳನ್ನು ಪ್ರಾಯೋಗಿಕವಾಗಿ ಮನವರಿಕೆ ಮಾಡಲು ಶಾಲಾ ಸಂಸತ್ತು ರಚನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಇದಕ್ಕೆ ಬೇಕಾದ ಅರ್ಹತೆಗಳೇನು ಅಂದರೆ ಸಂವಿಧಾನದಲ್ಲಿ ಪ್ರಧಾನಮಂತ್ರಿಯಾಗಲು ಬೇಕಾದ ಅರ್ಹತೆಗಳೇನು, ಉಪಪ್ರಧಾನಿಯಾಗಲು ಬೇಕಾದ ಅರ್ಹತೆಗಳೇನು, ಇವೆಲ್ಲವುಗಳಿಗೂ ನಮ್ಮ ಸಂವಿಧಾನದಲ್ಲಿ ಅರ್ಹತೆಗಳನ್ನು ಬರೆಯಲ್ಪಟ್ಟಿದೆ. ಅದೇ ಥರ ಪ್ರಾಯೋಗಿಕವಾಗಿ ಮಕ್ಕಳಿಗೂ ಕೂಡ ಶಾಲಾ ಸಂಸತ್ತಿನಲ್ಲಿ ಸ್ಪರ್ಧಿಸಲು ಆ ಮಕ್ಕಳಿಗೆ ಇರಬೇಕಾದ ಅರ್ಹತೆಗಳೇನು ಎಂಬುದನ್ನು ನಾವು ಮುಂದಿನ ಸ್ಲೈಡಿನಲ್ಲಿ ನೋಡೋಣ. ಬೇಕಾಗಿರುವಂಥ ಅರ್ಹತೆಗಳು: ಶಾಲೆಯಲ್ಲಿ ದಾಖಲಾತಿಯನ್ನು ಹೊಂದಿರಬೇಕು, ಶಾಲೆಯಲ್ಲಿ ಶಿಸ್ತಿನ ವರ್ತನೆ ಹೊಂದಿರಬೇಕು, ಶಾಲೆಯಲ್ಲಿ ಎಲ್ಲರೊಂದಿಗೂ ಉತ್ತಮ ನಡವಳಿಕೆಯನ್ನು ಹೊಂದಿರಬೇಕು, ಉತ್ತಮ ಹಾಜರಾತಿಯನ್ನು ಹೊಂದಿರಬೇಕು, ಸಮಯ ಪಾಲನೆ ಮಾಡುವಂತರಾಗಿರಬೇಕು, ಸೇವಾ ಮನೋಭಾವನೆ ಹೊಂದಿರಬೇಕು, ನಾಯಕತ್ವ ಗುಣವುಳ್ಳವರಾಗಿರಬೇಕು. ಅರ್ಹತೆಗಳು ಆದ ನಂತರ ಇನ್ನು ಚುನಾವಣಾ ವೇಳಾಪಟ್ಟಿ ಹೇಗಿದೆ, ಯಾವ ದಿನಾಂಕದಂದು ಯಾವ ಯಾವ ರೂಪುರೇಷೆಗಳು ನಡೆಯುತ್ತವೆ ಅನ್ನೋ ವಿಚಾರವನ್ನು ನಾವು ಮುಂದಿನ ಸ್ಲೈಡಿನಲ್ಲಿ ನೋಡೋಣ. ಹದಿನಾಲ್ಕನೇ ತಾರೀಕು ಸೋಮವಾರದಿಂದ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿದ್ದು, ಅಭ್ಯರ್ಥಿಗಳು ಹದಿನಾಲ್ಕನೇ ತಾರೀಕು ಮತ್ತು ಹದಿನೈದನೇ ತಾರೀಕಿನಂದು ನಾಮಪತ್ರ ಸಲ್ಲಿಕೆ ಮಾಡುವುದು. ಅದೇ ರೀತಿ ಹದಿನೈದನೇ ತಾರೀಕು ಬುಧವಾರದಂದು ಮತ್ತು ಹದಿ ಹದಿನಾರನೇ ಹದಿನೇಳನೇ ತಾರೀಕು ಈ ಈ ದಿನಗಳಲ್ಲಿ ಚುನಾವಣಾ ಪ್ರಚಾರ ಮಾಡುವುದು. ಹಾಗೆ ಹದಿನೆಂಟನೇ ತಾರೀಕಿನಂದು ಶಾಲಾ ಸಂಸತ್ತಿಗೆ ಚುನಾವಣೆ ನಡೆಯುತ್ತದೆ. ಅದು ಐದು, ಆರು, ಏಳನೇ ತರಗತಿಯ ಮಕ್ಕಳು ಚುನಾವಣೆಯಲ್ಲಿ ಭಾಗಿಯಾಗಿ ಮತದಾನ. ಹದಿನೆಂಟನೇ ತಾರೀಕು ಶಾಲಾ ಸಂಸತ್ತು ರಚನೆ ಮಾಡಲು ಚುನಾವಣೆಯಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳು ತಮ್ಮ ಮತದಾನವನ್ನು ಮಾಡುವುದು. ಇನ್ನು ಹತ್ತೊಂಬತ್ತನೇ ತಾರೀಕಿನಂದು ಚುನಾವಣಾ ಫಲಿತಾಂಶ ಮಾಡಲಾಗುವುದು. ಅರ್ಹತೆಗಳು ಆದ ನಂತರ ಇನ್ನು ಚುನಾವಣಾ ವೇಳಾಪಟ್ಟಿ ಹೇಗಿದೆ, ಯಾವ ದಿನಾಂಕದಂದು ಯಾವ ಯಾವ ರೂಪುರೇಷೆಗಳು ನಡೆಯುತ್ತವೆ ಅನ್ನೋ ವಿಚಾರವನ್ನು ನಾವು ಮುಂದಿನ ಸ್ಲೈಡಿನಲ್ಲಿ ನೋಡೋಣ.
ಮಕ್ಕಳು ಇಲ್ಲಿ ಮುಖ್ಯ ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಕೆ ಮಾಡುವುದನ್ನು ನಾವಿಲ್ಲಿ ಕಾಣಬಹುದು. ಅಲ್ಲಿ ನಿಂತಿರುವುದು ಮುಖ್ಯ ಚುನಾವಣಾಧಿಕಾರಿಗಳು, ಹಾಗೆ ನಮ್ಮ ಸಹ ಶಿಕ್ಷಕರು ಕೂಡ ಇಲ್ಲಿ ಇದ್ದಾರೆ. ಅವರನ್ನು ಇಟ್ಟುಕೊಂಡು ನಾವಿಲ್ಲಿ ಮಕ್ಕಳು ತಮ್ಮ ನಾಮಪತ್ರಕ್ಕೆ ಸಲ್ಲಿಕೆಯನ್ನು ಮಾಡಿದರು. ಈಗ ಮಕ್ಕಳು ಪ್ರಚಾರ ಮಾಡುವುದು ಹೇಗೆ ಎಂಬ ವಿಚಾರವನ್ನು ತಿಳಿಸಿಕೊಡಲಾಗಿದೆ. ಅದಕ್ಕಾಗಿ ಆ ಮಕ್ಕಳು ಪ್ರತಿಯೊಂದು ಕ್ಲಾಸಿಗೂ ಹೋಗಿ ಪ್ರಚಾರವನ್ನು ಮಾಡುವುದನ್ನು ನಾವು ಈ ಮುಂದಿನ ವಿಡಿಯೋದಲ್ಲಿ ನೋಡ್ತೇವೆ.
ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನಮಗೆ ಓಟ್ ಹಾಕಿದರೆ ನಾವು ಈ ಶಾಲೆಗ ಸ್ವಚ್ಛತಾ ಇರ್ತೇವಿ, ಶಿಸ್ತಿನಿಂದ ಇರ್ತೇವಿ. ನಮ್ಮ ಪಕ್ಷ ನಂದನ ನಂದನವನ. ನೀವು ನಮಗೆ ಓಟ್ ಹಾಡಿ ಹಾಕಿದರೆ ಅದು ಏನು ನಿಮ್ಗ ಆ, ಸಮಸ್ಯೆ ಬಂದ್ರೆ ನಾವು ನಿ- ಬ- ಬಗೆಹರಿಸ್ತೇವಿ. ಅದಕ್ಕೆ ನಮ್ಮ ಪಕ್ಷ ನಂದನವನ. ನಿಮ್ದು ಓಟ್ ಯಾರಿಗೆ? ನಂದನನ ಪಕ್ಷಕ್ಕೆ. ಯಾರಿಗೆ? ನಿಮ್ದು ಓಟ್ ಯಾರಿಗೆ? ನಿಮ್ದು ಓಟ್ ಯಾರಿಗೆ? ನಿಮ್ದು ಓಟ್ ಯಾರಿಗೆ?
ಮೊದಲನೇದಾಗಿ ನಮಸ್ಕಾರಗಳು. ನನ್- ನನ್ನ ಪಕ್ಷ ನಂದನವನ ಪಕ್ಷ, ನನ್ನ ಚಿಹ್ನೆ ಆಟೋ ರಿಕ್ಷಾ. ನೀವು ಎಲ್ ನೀವು ಎಲ್ಲರೂ ನ- ನಮ್ಮ ಪಕ್ಷಕ್ಕೆ ವೋಟ್ ಹಾಕಿರಿ. ನಾವು ನಿಮ್ಮ ಶಾಲೆಯನ್ನು ಸ್ವಚ್ಛ ಸ್ವಚ್ಛತೆಯಿಂದ ಇಡಲು ಆ, ಹಮ್ಮಿಕೊಳ್ಳುತ್ತೇವೆ ಮತ್ತು ಶಿಸ್ತು ಶಿಸ್ತಿನಿಂದ ಇರಲು ಹಮ್ಮಿಕೊಳ್ಳುತ್ತೇವೆ. ನಮ್ಮ ಆ, ಬಂದರೂ ನಾವು ಮುಂದೆ ನಿಂತು ಬಗೆಹರಿಸುತ್ತೇವೆ. ಹಾಗಾಗಿ ನೀವು ನಮ್ಮ ನಂದನವನ ಪಕ್ಷಕ್ಕೆ ವೋಟ್ ಹಾಕಿರಿ.
ನಿಮ್ದು ಓಟ್ ಯಾರಿಗೆ?
ಹ್ಮ್ ಆಟೋ.
ನಿಮ್ದು ಓಟ್ ಯಾರಿಗೆ? ನಿಮ್ದು ಓಟ್ ಯಾರಿಗೆ? ನಿಮ್ದು ಓಟ್ ಯಾರಿಗೆ?
ನೋಡಿದ್ರಲ್ಲ, ವಿದ್ಯಾರ್ಥಿಗಳು ಪ್ರತಿಯೊಂದು ಕ್ಲಾಸಿಗೆ ಹೋಗಿ ಪ್ರಚಾರವನ್ನು ಹೇಗೆ ಮಾಡಿದ್ದಾರೆ ಅಂತೇಳಿ. ಸೊ ನಾಳಿನ ದಿನಮಾನದಲ್ಲಿ ನಡೆಯುವ ಚುನಾವಣೆ ಹೇಗೆ ನಡೀತು ಅನ್ನೋ ಪ್ರಕ್ರಿಯೆನ ನಾವು ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂದಿನ ಸೆಷನಲ್ಲಿ ನಾವು ತಿಳಿದುಕೊಳ್ಳೋಣ. ಅಷ್ಟರಲ್ಲಿ ನೀವೇನು ಮಾಡಿ, ಗಟ್ಟಿ ಗಟ್ಟಿಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿಕೊಂಡು ನೋಟಿಫೈ ಆಗಿರಿ. Thank you.